ಖುಷಿ ಆಗ್ತಾ ಇದೆ. As a female from Karnataka first ಮಹಿಳೆ ಮಹಿಳೆಯಾಗಿ ಚಿಕ್ಕ ವಯಸ್ಸಿನಲ್ಲಿ ಸೊ ಭಾಳ ಖುಷಿ ಆಗ್ತಾ ಇದೆ.
ಏನ್ ಹೇಳಕ್
ನಾನು ಓಕೆ ಓ ಅದೇ ಭಾಳ ಖುಷಿ ಆಗ್ತಾ ಇದೆ.
ಚಿಕ್ಕ ವಯಸ್ಸಿನವರು.
ಸೊ ಇನ್ನೂ ಹೆಚ್ಚಿನ ಮಹಿಳೆಯರು ಕೂಡ ಬರ್ಬೇಕಂತ ನಮ್ದು ಆಸೆ ಇದೆ.
ಭಾಳ ಕಡಿಮೆ ಇತ್ತು ಟೈಮು, ಎಷ್ಟೆಲ್ಲ ಚಾಲೆಂಜಸ್ ಎದುರಾಯಿತು.
ಹ್ಮ್
ನೀವು ಮುಂಚೆ ಪ್ರಿಪೇರ್ ಆಗಿರಲಿಲ್ಲ, ಕೊನೆ ಕ್ಷಣದಲ್ಲೇ ಆಯಿತು.
ಹೌದು. ಹ್ಮ್
ಹಾಗಾಗಿ ನೀವು ಗೋಕಾಕದಲ್ಲಿರೋದು ಕ್ಷೇತ್ರ ಅಲ್ಲಿ ಅದೆಷ್ಟು ಚಾಲೆಂಜಸ್.
ಹೌದು ಹೌದು, ಡೈಲಿ ನಾವು ಅಪ್ ಆ್ಯಂಡ್ ಡೌನ್ ಮಾಡಿದ್ವಿ. ಬಟ್ ಲಾಸ್ಟ್ ಹದಿನೈದು ದಿವಸ ನಾವು ಅಲ್ಲೇ ಚಿಕ್ಕೋಡಿಯಲ್ಲಿ ಅಲ್ಲೇ ಉಳ್ಕೊಂಡು ಪ್ರಚಾರ ಮಾಡಿದ್ವಿ. ಸೊ ಏನು ಎಲ್ಲ ಕಾಂಗ್ರೆಸ್ ಪಕ್ಷದ ಎಲ್ಲ ಕಾರ್ಯಕರ್ತರು, ಎಲ್ಲ ಶಾಸಕರು, ತಂದೆಯವರಾಗಲಿ, ನನ್ನ ಸಹೋದರ ರಾಹುಲ್ ಅವರಾಗಲಿ, ಎಲ್ಲರೂ ಹಾರ್ಡ್ ವರ್ಕ್ ಮಾಡಿ ಇವತ್ತೇನು ಪ್ರತಿಫಲ ಸಿಕ್ಕಿದೆ ನಮಗೆ. ಸೊ ಅದು ಭಾಳ ಖುಷಿ ಆಗ್ತದೆ ಅದು ಕೇಳಿ.
ಸೊ
ಶಶಿಕಲಾ ಜೊಲ್ಲೆ ಪ್ರೆಸೆಂಟ್ ನಿಪ್ಪಾಣಿಲೂ ಕೂಡ ಮೂವತ್ತು ಸಾವಿರ ಲೀಡ್ ಆಗಿದೆ.
ಹ್ಮ್ ಹೌದು, ಅವ್ರ ಸ್ವಂತ ಊರಲ್ಲೇ ಇದಾಗಿದೆ. But it's a good response from people ಅಂತ ಹೇಳ್ಬೋದು. ಮತ್ತೆ ಕಾಂಗ್ರೆಸ್ ಪಕ್ಷಕ್ಕೆ ಆ ಏರಿಯಾದಲ್ಲಿ ಏನು ಬಿ ಜೆ ಪಿ ಅವ್ರದ್ದಿತ್ತು, so it's a great come back for Congress ಅಂತ ಹೇಳ್ಬೋದು.
ಏನ್ ಹೇಳ್ತೀರಿ ಜನರಿಗೆ?
ಜನರಿಗೆ ಈಗ ಸದ್ಯಕ್ಕೆ ತುಂಬ ಹೃದಯದಿಂದ ಧನ್ಯವಾದಗಳು ಅಂತ ಹೇಳಿಕ್ಕೆ ಬಯಸ್ತೀನಿ.
ವಿ ಶಂಕರಾನಂದ್ ಅಂತ ಹೇಳಿ ಎಂ ಪಿ ಇದ್ರು ಮುಂಚೆ, ಸತತ ಏಳು ಬಾರಿ ಆರಿಸ್ಕೊಂಡಿದ್ರು.
ಹ್ಮ್ ಹ್ಮ್
ಅದಾದ ಬಳಿಕ ರತ್ಮಾಲಾ ಸವಣೂರು ಅವರು ಅದನ್ನ ಕೆಡವಿ ಅಂದ್ರೆ ಬೀಳಿಸಿ ಒಂದು ಇತಿಹಾಸ ನಿರ್ಮಾಣ ಮಾಡಿದ್ರು.
ಬೀಳಿಸಿ. ಹೌದು
ಸೊ ಈಗ ಮತ್ತೆ ನಿಮ್ಮಿಂದ ಇತಿಹಾಸ ಇದಾಗಿದೆ. ಸೊ ಅದ್ರ ಬಗ್ಗೆ
ಹೌದು. ಆ, ಅಂದ್ರೆ ಏನು ಹ್ಯಾಟ್ರಿಕ್ ಅಂತ ಹೇಳ್ಬೋದು. ಮತ್ತೆ ಇವರು ಎಲ್ಲ ಶಾಸಕರು ಹೇಳಿದಾಗೆ ಹೆಣ್ಮಕ್ಳು ಬಂದು ಈ ಏರಿಯಾದಲ್ಲಿ ಭಾಳ ಏನು ಪ್ರಾಫಿಟ್ ಏನಿದೆ ಅಂತ ಹೇಳ್ಬೋದು. ಮ್ಯಾಜಿಕ್ ಫ್ಯಾಕ್ಟರ್ ಅಂತ ಹೇಳಿದರು. ಸೊ ಅದೇ ಆಯಿತು, ಅವ್ರು ಮ ಗೆದ್ದಿದ್ರು ಒಬ್ಬ ಲೇಡಿ ಎಂ ಪಿ ಆಗಿ. ಸೊ ಇವತ್ತು ಕೂಡ ಮತ್ತೆ ಅದರ ಹಿಸ್ಟ್ರಿ ರಿಪೀಟ್ ಆಗಿದೆ ಅಂತ ಹೇಳ್ಬೋದು.
ಗ್ಯಾರಂಟಿ ಮತ್ತು
ಈಗ ಖಂಡಿತವಾಗಿ ಅದು ಮುಂದೆ ಡಿಸ್ಕಸ್ ಮಾಡ್ತೀವಿ ತಂದೆಯವ್ರ ಜೊತೆ. ಈಗೇನು ಮನವಿ ಪತ್ರಗಳನ್ನ ಕೊಟ್ಟಿದ್ದಾರೆ ಅದನ್ನ ತಂದೆಯವ್ರ ಜೊತೆ ಡಿಸ್ಕಸ್ ಮಾಡಿ ಅದನ್ನ ಎಕ್ಸಿಕ್ಯೂಟ್ ಮಾಡ್ತೀವಿ.
ತಮ್ಮ ಗೆಲುವಿನ ಪಾತ್ರದಲ್ಲಿ ಗ್ಯಾರಂಟಿ ಯೋಜನೆಗಳು ಮತ್ತು ತಮ್ಮ ತಂದೆಯ ವರ್ಚಸ್ಸು, ತಮ್ಮ ತಂದೆಯ ವಾಕ್ಯ ಎರಡನ್ನೂ ತೂಕಕ್ಕೆ ಹಾಕಿದಾಗ ಯಾವುದು ಹೆಚ್ಚಾಗುತ್ತೆ ಅಂತ ನಿಮಗೆ ಫೀಲ್ ಆಗುತ್ತೆ?
ಆ, ತಂದೆಯವ್ರದ್ದು ಇರ್ಬೋದು ಅನ್ಸುತ್ತೆ. ಯಾಕಂದ್ರೆ ಈಗ ನೋಡಿದಾಗೆ ಈ ವೆಸ್ಟರ್ನ್ ಪಾರ್ಟಲ್ಲಿ ಓನ್ಲಿ ಚಿಕ್ಕೋಡಿ ಬೆಳಗಾವಿ ಕಾಂಗ್ರೆಸ್ ಬಂತು. ಸೊ ತಂದೆಯವ್ರದ್ದು ಮತ್ತೆ ಎರಡೂ ಸರಾಸರಿ ಇದೆ ಅಂತ ಹೇಳ್ಬೋದು.
ಚಿಕ್ಕಪ್ಪಂದ್ರ ಸಹಾಯ ಕೂಡ ಆಗಿದೆ. ಶ್ರೀಕಾಂತ್ ಜಾರಕಿಹೊಳಿ ಅವರು ಎಲ್ಲರೂ ಕೂಡ ಒಳ್ಳೆ ರೀತಿಯಲ್ಲಿ ಸಪೋರ್ಟ್ ಮಾಡಿದ್ದಾರೆ.
ಹಾಂ, ಅದೆಲ್ಲ ಗೊತ್ತಿಲ್ಲ. ಚಿಕ್ಕಪ್ಪ ಅವರು ಸ್ವಲ್ಪ ಇದು ಸಪೋರ್ಟ್ ಮಾಡಿದ್ದಾರೆ.
ಎಲ್ಲಾ ರೀತಿಯಿಂದ ಅನುಕೂಲ ಆಯ್ತು.
ಹಾ, ಎಸ್,
ಈಗ ಸಂಸತ್ ಪ್ರವೇಶ ಮಾಡ್ತಾ ಇದ್ರಿ, ಮೋದಿ ಅವರು, ರಾಹುಲ್ ಗಾಂಧಿ ಅವರು ಅಂತವ್ರು ಇದ್ದಾರೆ. ಸೊ ಎಲ್ಲರ ಜೊತೆಗೆ ನೀವು ಕೂಡ ಸಂಸತ್ತನ್ನ ಪ್ರವೇಶ ಮಾಡ್ತಾ ಇದ್ರಿ, ಹೆಂಗ್ ಅನಿಸ್ತಾ ಇದೆ ಆ
ಭಾಳ ಎಕ್ಸೈಟೆಡ್ ಆಗಿದ್ದೀನಿ. ಅದೇ ಯಾವಾಗ ಕರೀತಾರೆ, ಅದೇ ಓತ್ ಟೇಕಿಂಗ್ ಯಾವಾಗಿರುತ್ತೆ ಅಂತ ಅದೇ ನೋಡ್ಬೇಕು, ಕಾಯ್ತಾ ಇದ್ದೀನಿ. ಇನ್ನೂ ಕೊಟ್ಟಿಲ್ಲ ರೀ.
ಸ್ಪೀಕರ್ ಸ್ಪೀಕರ್ ಆಗಿ.
ಹಾಂ,
Yes, thank you.
Thank you.
thank you.